ವೀಕ್ಷಕರೇ, ಕೇವಲ 3 ದಿನದಲ್ಲಿ ಅನಿರೀಕ್ಷಿತವಾಗಿ ನನಗೆ ದೊಡ್ಡ ಮೊತ್ತದ ಹಣ ಬಂತು. ರಾಘವೇಂದ್ರ ಸ್ವಾಮಿಗಳ ಈ ಮಂತ್ರವನ್ನು ಜಪಿಸಲು ಪ್ರಾರಂಭ ಮಾಡಿ ಕೇವಲ 3 ದಿನದಲ್ಲಿ ಈ ಪವಾಡ ನನ್ನ ಜೀವನದಲ್ಲಿ ಆಗಿದೆ. ಹೌದು, ಚಿಕ್ಕ ಚಿಕ್ಕ ಹಲವಾರು ಬೇಡಿಕೆ ಈಡೇರಿದೆ. ಅದರಲ್ಲಿ ದೊಡ್ಡದಾಗಿ ಈ ಹಣದ ವಿಷಯದ ಬಗ್ಗೆ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಪವಾಡ ರೂಪದಲ್ಲಿ ಹಣವನ್ನು ತಂದುಕೊಟ್ಟಂತಹ ಪವರ್ಫುಲ್ ರಾಘವೇಂದ್ರ ಸ್ವಾಮಿಗಳ ಮಂತ್ರದ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ನಿಮ್ಮ ಜೀವನದಲ್ಲಿ ಕೂಡ ಅನೇಕ ರೀತಿಯ ಕಷ್ಟ ನಷ್ಟಗಳು ಆಗ್ತಾ ಇದ್ರೆ, ಹಣಕಾಸಿನ ಸಮಸ್ಯೆ ಎದುರಿಸುತ್ತಿದ್ರೆ, ಸಾಲ ಯಾರಿಗಾದ್ರೂ ಕೊಟ್ಟಿರ್ತೀರಿ, ಅವರು ವಾಪಸ್ ಕೊಡುವುದಿಲ್ಲ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಇರ್ತಾರೆ. ಇಂತಹ ಸಮಸ್ಯೆಯನ್ನ ನೀವು ಎದುರಿಸುತ್ತಿದ್ರೆ ನಿಮಗೂ ಕೂಡ ಅನುಕೂಲ ಆಗಲಿ ಅಂತ ರಾಘವೇಂದ್ರ ಸ್ವಾಮಿಗಳ ಈ ಪವರ್ಫುಲ್ ಮಂತ್ರವನ್ನ ತಿಳಿಸಿಕೊಡ್ತಾ ಇದ್ದೀನಿ. ಇದು ಕೇವಲ ಹಣಕಾಸಿನ ವಿಷಯದಲ್ಲಿ ಅಲ್ಲ, ಆರೋಗ್ಯ ಸಮಸ್ಯೆ ಕೂಡ ಇದ್ದರೂ ಪರಿಹಾರ ಮಾಡಿಕೊಡುತ್ತೆ. ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಎಲ್ಲರಿಗೂ ಗೊತ್ತಿದೆ. ರಾಯರ ಮೊರೆ ಹೋದ ಬಳಿಕ ಲಕ್ಷಾಂತರ ಕೋಟ್ಯಾಂತರ ಕುಟುಂಬ ಜೀವನದಲ್ಲಿ ನೆಮ್ಮದಿಯನ್ನ ಕಂಡಿದೆ. ಜೀವನದಲ್ಲಿ ಎಂತಹ ಗ್ರಹಚಾರ ದೋಷ, ಜಾತಕ ದೋಷ ಯಾವುದೇ ಇರಲಿ, ಯಾವುದೇ ರೀತಿ ಸಮಸ್ಯೆ ಎದುರಿಸುತ್ತಿದ್ದರೂ ಕೂಡ ಜೀವನವೇ ಬೇಡ ಅಂತ ಕಣ್ಣೀರು ಹಾಕಿರುವಂತಹ ಕುಟುಂಬ ರಾಯರ ಬಳಿ ಹೋದ ಬಳಿಕ ಪವಾಡ ರೀತಿಯಲ್ಲಿ ಅವರ ಜೀವನದಲ್ಲಿ ಬದಲಾವಣೆ ಆಗಿರುವ ಉದಾಹರಣೆ ಲಕ್ಷಾಂತರ ಇವೆ. ಹಾಗಾಗಿ ರಾಯರ ಮಹಿಮೆ ಎಲ್ಲ ರಾಯರ ಭಕ್ತರಿಗೆ ಅನುಭವವಾಗಿದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನನ್ನ ಜೀವನದಲ್ಲಿ ಹಣದ ವಿಷಯದಲ್ಲಿ ಪವಾಡ ಮಾಡಿದ ಒಂದು ರಾಯರ ಮಂತ್ರದ ಬಗ್ಗೆ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಇದನ್ನು ನೀವು ಮುಂಜಾನೆ ಜಪಿಸಬೇಕು. ಸಾಧ್ಯವಾಗಿಲ್ಲವಾದರೆ ಸಂಜೆ ಕೂಡ, ಅಂದರೆ ಸಂಧ್ಯಾ ಸಮಯದಲ್ಲಿ ಕೂಡ ಜಪಿಸಬಹುದು. ನಾನಿದನ್ನ ಮುಸ್ಸಂಜೆ ಜಪಿಸಿದ್ದೆ, ಬೆಳಗ್ಗೆ 3 ಬಾರಿ ಜಪಿಸಿದ್ದೆ. 3 ದಿನದಲ್ಲಿ ನನ್ನ ಜೀವನದಲ್ಲಿ ಪವಾಡವಾಗಿದೆ. ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ನನ್ನ ಜೀವನದಲ್ಲಿ ಪವಾಡ ಆಗ್ತಾ ಇದೆ. ವೀಕ್ಷಕರೇ, ನೀವು ನಂಬಿ ನಂಬದೇ ಇರಿ, ಆದರೆ ನಾನು ಹೇಳುವುದಂತೂ ಸತ್ಯ. ರಾಘವೇಂದ್ರ ಸ್ವಾಮಿಗಳ ಈ ಮಂತ್ರವನ್ನ ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ, ರಾಘವೇಂದ್ರ ಸ್ವಾಮಿಗಳ ಮೇಲೆ ನಂಬಿಕೆಯಿಂದ ಜಪಿಸಿದ್ದೇ ಆದರೆ ನಿಮ್ಮ ಸಮಸ್ಯೆ ಯಾವುದೇ ಇರಲಿ ಅದು ಪರಿಹಾರ ಆಗುವುದಂತೂ ಸತ್ಯ. ನನ್ನ ಕಳೆದ ವಿಡಿಯೋದಲ್ಲಿ ಕೆಲವೊಬ್ಬರು ಸಮಸ್ಯೆ ಪರಿಹಾರ ಆಗಿದೆ, ಧನ್ಯವಾದ ಅಂತ ತಿಳಿಸಿದ್ರು. ಇನ್ನ ಕೆಲವೊಬ್ಬರು 3 ದಿನ ಜಪಿಸಿದ್ದೆ, ಆದರೆ ಸಮಸ್ಯೆ ಪರಿಹಾರ ಆಗಿಲ್ಲ ಅಂತ ಹೇಳಿದ್ರು. ಯಾವುದೇ ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನು ಜಪಿಸುವಾಗ ಅಥವಾ ಬೇರೆ ದೇವರ ವರಾಹಿ ಅಮರ ಮಂತ್ರ ಇರಬಹುದು, ಯಾವುದೇ ದೇವರ ಪವರ್ಫುಲ್ ಮಂತ್ರವನ್ನು ಜಪಿಸುವಾಗ ಅದು ಕೆಲಸ ಮಾಡುತ್ತೆ. ಆದರೆ ನೀವು ಮಂತ್ರವನ್ನು ಜಪಿಸುವಾಗ ಕೆಲವೊಂದು ತಪ್ಪನ್ನ ಮಾಡಬಾರದು. ಮುಖ್ಯವಾಗಿ ಅಪನಂಬಿಕೆಯಿಂದ ಮಂತ್ರವನ್ನ ಜಪಿಸಿದ್ದೇ ಆದರೆ ಆ ಮಂತ್ರ ಕೆಲಸ ಮಾಡುವುದಿಲ್ಲ. ಹಾಗಾಗಿ ಭಗವಂತನ ಮೇಲೆ ಸಂಪೂರ್ಣ ನಂಬಿಕೆಯಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ನೀವು ಜಪಿಸಬೇಕಾಗುತ್ತೆ. ನನ್ನ ಸಮಸ್ಯೆ ಭಗವಂತ ಖಂಡಿತ ಪರಿಹಾರ ಮಾಡ್ತಾನೆ, ಪರಿಹಾರ ಆಗೇ ಆಗುತ್ತೆ, ಭಗವಂತನ ಕರುಣೆ ನನಗೆ ಸಿಗುತ್ತೆ ಅಂತ ನೀವು ಭಗವಂತನ ಮೇಲೆ ನಂಬಿಕೆ ಇಟ್ಟು ಪ್ರಾರ್ಥಿಸಿಕೊಂಡು ಜಪಿಸಿದ್ದೆ ಆದರೆ ಎಲ್ಲ ಮಂತ್ರ ಕೂಡ ಕೆಲಸ ಮಾಡುತ್ತೆ. ಕಳೆದ ವಿಡಿಯೋದಲ್ಲಿ ಯಾರೆಲ್ಲ ಮಂತ್ರ ವರ್ಕ್ ಆಗಿಲ್ಲ ಅಂತ ಕಮೆಂಟ್ ಮಾಡಿದ್ದೀರಿ, ನೀವು ದೇವರ ಮೇಲೆ ನಂಬಿಕೆ ಇಟ್ಟು ಮತ್ತೊಮ್ಮೆ ಪ್ರಯತ್ನ ಮಾಡಿ ನೋಡಿ. ಖಂಡಿತವಾಗಿ ರಾಘವೇಂದ್ರ ಸ್ವಾಮಿಗಳ ಮಂತ್ರ ನಿಮ್ಮ ಜೀವನದಲ್ಲಿ ಪವಾಡ ಮಾಡುತ್ತೆ. ತುಂಬಾ ಮಂದಿ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ಪವಾಡ ಆಗಿದೆ, ನನ್ನ ಸಮಸ್ಯೆ ಪರಿಹಾರ ಆಗಿದೆ, ಧನ್ಯವಾದ ಅಂತ ತಿಳಿಸಿದ್ದೀರಿ. ಎಲ್ಲರಿಗೂ ಕೂಡ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಇರಲಿ. ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಡುವಂತಹ ರಾಘವೇಂದ್ರ ಸ್ವಾಮಿಗಳ ಈ ಮಂತ್ರ ಕೂಡ ನಿಮ್ಮ ಜೀವನದಲ್ಲಿ ಪವಾಡ ಮಾಡುತ್ತೆ. ಆದರೆ ನೀವು ಶ್ರದ್ಧಾ ಭಕ್ತಿಯಿಂದ ರಾಯರ ಮೇಲೆ ನಂಬಿಕೆ ಇಟ್ಟು ಸರಿಯಾಗಿ ಉಚ್ಚಾರ ಮಾಡಿ ಜಪಿಸಬೇಕು. ಶ್ರದ್ಧಾ ಭಕ್ತಿಯಿಂದ ದೇವರ ಮೇಲೆ ನಂಬಿಕೆ ಇಟ್ಟು ಜಪಿಸಬೇಕಾಗುತ್ತೆ. ಅದೇ ರೀತಿ ಮೊನ್ನೆ ಒಬ್ಬರು ಕೂಡ ಕಮೆಂಟ್ ಮಾಡಿದ್ರು, ರಾಯರ ಮಂತ್ರವನ್ನ ಜಪಿಸಿದ ನಂತರ ನನ್ನ ಕೋರ್ಟ್ ಕಚೇರಿ ಸಮಸ್ಯೆ ಕ್ಲಿಯರ್ ಆಯಿತು ಅಂತ. ಅದೇ ರೀತಿ ತುಂಬಾ ಮಂದಿ ಕೂಡ ನನಗೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡ್ತಾ ಇರ್ತಾರೆ, ಪರಿಹಾರ ಆಯ್ತು, ಸಮಸ್ಯೆ ಕ್ಲಿಯರ್ ಆಯ್ತು ಅಂತ. ನಾನಿವತ್ತು ತಿಳಿಸಿಕೊಡುವಂತಹ ಈ ಮಂತ್ರ ನೀವು ಮುಂಜಾನೆ ಜಪಿಸಬೇಕು ಅಥವಾ ಮುಸ್ಸಂಜೆ ಕೂಡ ಆಗುತ್ತೆ. ಆದರೆ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸಿದರೆ ತುಂಬಾ ಫಲಕಾರಿ. ಹಾಗಾಗಿ ಬೆಳಗ್ಗೆ ಆದಷ್ಟು ಈ ಮಂತ್ರವನ್ನ ಜಪಿಸಲು ನೀವು ಪ್ರಯತ್ನ ಪಡಬೇಕು. ಎಲ್ಲಿಯ ತನಕ ನೀವು ಎಷ್ಟು ಪೂಜೆಯನ್ನ ಕೊಟ್ಟಿದ್ದೀರಿ, ಎಷ್ಟು ಸೇವೆಯನ್ನ ಕೊಟ್ಟಿದ್ದೀರಿ, ದೇವಸ್ಥಾನದಲ್ಲಿ ತಿರುಗಾಡಿದ್ದೀರಿ, ಆದರೂ ಸಮಸ್ಯೆ ಪರಿಹಾರ ಆಗಿಲ್ಲ ಅಂದ್ರೆ ನೀವು 1 ರೂಪಾಯಿ ಖರ್ಚು ಮಾಡುವ ಅಗತ್ಯವಿಲ್ಲ. ಮನೆಯಲ್ಲಿಯೇ ಕುಳಿತುಕೊಂಡು ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ರಾಯರನ್ನ ಭಕ್ತಿಯಿಂದ ನೆನೆದು ಪ್ರಾರ್ಥನೆ ಮಾಡಿಕೊಂಡು ಈ ಮಂತ್ರವನ್ನ ಜಪಿಸಿದರೆ ಸಾಕು. ಹೌದು, ಕೇವಲ 3 ಬಾರಿ, ಸಾಧ್ಯವಾದರೆ 5 ಬಾರಿ ಅಥವಾ 11 ಬಾರಿ, 21 ಬಾರಿ, 108 ಬಾರಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಜಪಿಸಬಹುದು. ಇಲ್ಲಿ ನಿಮಗೆ ರಾಘವೇಂದ್ರ ಸ್ವಾಮಿಗಳ ಮೇಲೆ ನಂಬಿಕೆ ಭಕ್ತಿ ಇರಬೇಕು. ನಂಬಿಕೆಯಿಂದ ಜಪಿಸಿದ್ದೇ ಆದರೆ ಕಣ್ಣೆದುರು ನಿಮ್ಮ ಪವಾಡವನ್ನ ಮಾಡಿ ತೋರಿಸುತ್ತೆ. ಈ ಮಂತ್ರ ಒಮ್ಮೆ ಪವಾಡ ಮಾಡಿದ ನಂತರ ನಿಮಗೆ ನಂಬಿಕೆ ಬರುತ್ತೆ. ಅದಾದ ಬಳಿಕ ನೀವು ಯಾವುದೇ ಉದ್ದೇಶಕ್ಕೋಸ್ಕರ ಈ ಮಂತ್ರ ಜಪಿಸಿದರೂ ಕೂಡ ನಿರ್ದಿಷ್ಟ ಸಮಯದ ಒಳಗೆ ಇದು ಕೆಲಸ ಮಾಡುತ್ತೆ. ರಾಘವೇಂದ್ರ ಸ್ವಾಮಿಗಳನ್ನ ನೆನೆದು ಬೆಳಗ್ಗೆ ಎದ್ದ ಕೂಡಲೇ ಈ ಮಂತ್ರವನ್ನ 3 ಬಾರಿ ಜಪಿಸಬೇಕು. ಕೇವಲ 3 ಬಾರಿ ಜಪಿಸಿದರೆ ಸಾಕು, ನೀವು ಅಂದುಕೊಂಡ ಕೆಲಸ ಆಗುತ್ತೆ. ಪ್ರತ್ಯಕ್ಷವಾಗಿ ಪವಾಡ ರೀತಿಯಲ್ಲಿ ಕಲಿಯುಗದಲ್ಲಿಯೂ ಕೂಡ ಪವಾಡ ಮಾಡುವ ಶಕ್ತಿಯನ್ನು ಹೊಂದಿದೆ ಈ ಮಂತ್ರ. ರಾಘವೇಂದ್ರ ಸ್ವಾಮಿಗಳ ಅತ್ಯಂತ ಪ್ರಿಯವಾದ ಮಂತ್ರ. ಈ ಮಂತ್ರವನ್ನ ಯಾರೇ ಜಪಿಸಲಿ, ಎಲ್ಲೇ ಜಪಿಸಲಿ, ರಾಘವೇಂದ್ರ ಸ್ವಾಮಿಗಳ ನೇರ ದೃಷ್ಟಿ ಅವರ ಮೇಲೆ ಬಿದ್ದು ಅವರ ಜೀವನದಲ್ಲಿ ಕವಿದಿದ್ದ ಕತ್ತಲೆ ದೂರವಾಗಿ ಜೀವನದಲ್ಲಿ ಅಂದುಕೊಂಡ ಸುಖಶಾಂತಿ ಅವರಿಗೆ ಸಿಗುತ್ತೆ. ಜೊತೆಗೆ ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣ ರಕ್ಷಣೆ ಸಿಗುತ್ತೆ. ಅಷ್ಟೇ ಅಲ್ಲ, ಈ ಮಂತ್ರವನ್ನು ಜಪಿಸಲು ಶುರು ಮಾಡಿದ ದಿನದಿಂದ ಅವರ ಜೀವನ ಬದಲಾಗಿ ಹೋಗುತ್ತೆ. ಈ ಮಂತ್ರವನ್ನು ನೀವು ಶುರು ಮಾಡಿದ ದಿನದಿಂದ ನಿಮ್ಮ ಜೀವನದಲ್ಲಿ ನೆಮ್ಮದಿ ಬರಲು ಶುರುವಾಗುತ್ತೆ. ಯಾವುದೇ ರೀತಿ ಮಾಟ ಮಂತ್ರ ಪ್ರಯೋಗ ಮಾಡಿದರೂ ಕೂಡ ಎಲ್ಲದರಿಂದ ರಕ್ಷಣೆ ಕೊಡುತ್ತಾರೆ ರಾಘವೇಂದ್ರ ಸ್ವಾಮಿಗಳು. ಅಷ್ಟೇ ಅಲ್ಲ, ಜೀವನದಲ್ಲಿ ಮುಂದೆ ನೀವು ಯಾವ ರೀತಿ ಹೆಜ್ಜೆ ಇಡಬೇಕು, ಯಾವ ಮಾರ್ಗದಲ್ಲಿ ಸಾಗಬೇಕು ಎಲ್ಲವನ್ನ ರಾಯರು ಮಾರ್ಗದರ್ಶನ ಮಾಡುತ್ತಾರೆ. ವೀಕ್ಷಕರೇ, ರಾಯರ ಈ ಮಂತ್ರದ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ಪ್ರತಿಯೊಬ್ಬರು ರಾಘವೇಂದ್ರ ಸ್ವಾಮಿಗಳನ್ನ ಭಕ್ತಿಯಿಂದ ಪ್ರಾರ್ಥಿಸಿಕೊಂಡು ಕಮೆಂಟ್ ಬಾಕ್ಸ್ನಲ್ಲಿ ರಾಯರಿದ್ದಾರೆ ಅಂತ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಜೊತೆಗೆ ಯಾವ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಈ ಮಂತ್ರವನ್ನ ಜಪಿಸುವ ಸಂಕಲ್ಪ ಮಾಡಿದ್ದೀರಿ, ನಿಮ್ಮ ಸಮಸ್ಯೆಯನ್ನ ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಕೂಡಲೇ ಒಂದು ಲೈಕ್ ಮಾಡಿ ರಾಯರಿಗೆ ಧನ್ಯವಾದವನ್ನು ತಿಳಿಸಿ. ಅದೇ ರೀತಿ ವೀಕ್ಷಕರೇ, ಈ ಚಾನೆಲ್ನಲ್ಲಿ ಹಲವಾರು ದೇವರುಗಳ ಪವರ್ಫುಲ್ ಮಂತ್ರದ ಬಗ್ಗೆ ನಿರಂತರವಾಗಿ ವಿಡಿಯೋ ಮಾಡಿ ತಿಳಿಸಿಕೊಡ್ತಾ ಇದ್ದೀನಿ. ಹಾಗಾಗಿ ಅದನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂದ್ರೆ ಈ ಕೂಡಲೇ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಕಷ್ಟ ಬಂದಾಗ ರಾಯರನ್ನ ಮನಸ್ಸಿನಲ್ಲಿ ನೆನೆದರೆ ಸಾಕು, ಕಷ್ಟಗಳು ಮಂಜಿನಂತೆ ಕರಗುತ್ತದೆ. ರಾಯರನ್ನ ಪೂಜಿಸಲು ಯಾವುದೇ ಕಠಿಣ ನಿಯಮ ಇಲ್ಲ. ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಕರೆದರೆ ಸಾಕು, ನಿಮ್ಮ ಸಂಕಲ್ಪವನ್ನ, ನಿಮ್ಮ ಸಮಸ್ಯೆಯನ್ನ ರಾಯರು ನಿವಾರಿಸುತ್ತಾರೆ. ನಿಮ್ಮ ಜೀವನದಲ್ಲಿ ಈಗಾಗಲೇ ಹಲವಾರು ರೀತಿಯ ಕೆಟ್ಟ ಘಟನೆಗಳು ಸಂಭವಿಸಿರಬಹುದು. ಮನಸ್ಸಿನಲ್ಲಿ ಭವಿಷ್ಯದ ಬಗ್ಗೆ ಚಿಂತೆ ಕಾಡ್ತಾ ಇರಬಹುದು. ಕುಟುಂಬದಲ್ಲಿ ನೆಮ್ಮದಿ ಇಲ್ಲದೆ ಇರಬಹುದು. ಅಥವಾ ಇಲ್ಲಿ ತನಕ ಬೇರೆ ಬೇರೆ ಪೂಜೆ ಮಾಡಿಸಿದ್ದೀರಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀರಿ, ಆದರೆ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ. ಆದರೆ ಚಿಂತೆ ಮಾಡುವ ಅಗತ್ಯ ಇಲ್ಲ. ವೀಕ್ಷಕರೇ, ರಾಘವೇಂದ್ರ ಸ್ವಾಮಿಗಳನ್ನ ಭಕ್ತಿಯಿಂದ ಪ್ರಾರ್ಥಿಸಿಕೊಂಡು ಈ ಮಂತ್ರವನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸಿ. ಕೆಲವೇ ದಿನಗಳಲ್ಲಿ ಪವಾಡ ಆಗುವುದನ್ನ ನೀವು ಕಣ್ಣಾರೆ ನೋಡ್ತೀರಿ. ಎಷ್ಟೋ ಸಮಯದಿಂದ ನಿಮ್ಮನ್ನ ಕಾಡುತ್ತಿರುವ ಸಮಸ್ಯೆ ದೂರ ಆಗುವುದನ್ನ ನೀವು ನೋಡ್ತೀರಿ. ನಿಮ್ಮ ಮಕ್ಕಳಿಗೆ ಉದ್ಯೋಗ ಬೇಕಿದ್ರೆ ಉದ್ಯೋಗ, ಮದುವೆ ಆಗಬೇಕಿದ್ರೆ ಮದುವೆ ಭಾಗ್ಯ, ಸಾಲದಿಂದ ಮುಕ್ತಿ ಸಿಗಬೇಕಾದರೆ ಸಾಲದಿಂದ ಮುಕ್ತಿ ಪಡೆಯಲು ಹಲವಾರು ಮಾರ್ಗಗಳಿಂದ ಆದಾಯದ ಮಾರ್ಗ. ಅದೇ ರೀತಿ ಹೊಸ ಮನೆ ಗೃಹ ಪ್ರವೇಶ ಮಾಡಬೇಕಂದ್ರೆ ನಾನಾ ರೀತಿಯ ಮೂಲಗಳಿಂದ ಅನಿರೀಕ್ಷಿತವಾಗಿ ಹಣ ಬಂದು ಗೃಹ ಪ್ರವೇಶ ಆಗುವ ಹಾಗೆ ಆಗುತ್ತೆ. ಅದೇ ರೀತಿ ನಿಮಗೆ ಯಾರಾದರೂ ತೊಂದರೆ ಮಾಡ್ತಿದ್ರೆ, ಮಾಟ ಮಂತ್ರ ಪ್ರಯೋಗ ಮಾಡಿದ್ರೆ ಸಂಪೂರ್ಣ ನಿಮಗೆ ರಕ್ಷಣೆ ಸಿಗುತ್ತೆ. ಸತಿಪತಿಯಲ್ಲಿ ಜಗಳ ಇದ್ದರೆ ಎಲ್ಲ ಕೂಡ ಹೊಂದಾಣಿಕೆಯಿಂದ ಪ್ರೀತಿ ಸಾಮರಸ್ಯ ಬರುತ್ತೆ. ಕುಟುಂಬದಲ್ಲಿ ಕಿರಿಕಿರಿ ಆಗ್ತಾ ಇದ್ರೆ, ಕೋರ್ಟು ಕಚೇರಿ ಕೇಸು ನಡೀತಿದ್ರೆ ಅಥವಾ ಇನ್ನ ಯಾವುದೇ ಸಮಸ್ಯೆ ಕಾಡ್ತಾ ಇದ್ದರೂ ಕೂಡ ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನ ನೀವು ಜಪಿಸಿದರೆ ಸಾಕು. ಮೊದಲನೇದಾಗಿ ಈ ಮಂತ್ರವನ್ನ ನೀವು ಮುಂಜಾನೆ ಜಪಿಸಬೇಕು ಅಥವಾ ಮುಸ್ಸಂಜೆ ಕೂಡ ಜಪಿಸಬಹುದು. ಆದರೆ ಮುಂಜಾನೆ ಜಪಿಸಿದರೆ ಹೆಚ್ಚಿನ ಲಾಭವನ್ನ ಪಡ್ಕೊಳ್ತೀರಿ. ಹಾಗಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 4 ಗಂಟೆಯಿಂದ 6 ಗಂಟೆ ಒಳಗೆ ಜಪಿಸಲು ಪ್ರಯತ್ನ ಪಡಿ. ಈ ಮಂತ್ರವನ್ನ ನೀವು ಜಪಿಸುವಾಗ ಶುದ್ಧಾಚಾರವಾಗಿರಬೇಕು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಿ ದೇವರ ಕೋಣೆಯಲ್ಲಿ ದೀಪವನ್ನು ಬೆಳಗಿಸಿ. ರಾಘವೇಂದ್ರ ಸ್ವಾಮಿಗಳ ಫೋಟೋ ಇದ್ದರೆ ಫೋಟೋದ ಎದುರು ಒಂದು ದೀಪವನ್ನ ಬೆಳಗಿಸಿ. ರಾಯರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಈ ಮಂತ್ರವನ್ನು ನೀವು ಜಪಿಸಬೇಕು. ಈ ಮಂತ್ರ ಈ ರೀತಿಯಾಗಿ ಇದೆ. ಓಂ ವೆಂಕಟನಾಥಾಯ ವಿದ್ಮಹಿ ಸಚ್ಚಿನಂದಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹಿ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹಿ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಈ ಮಂತ್ರವನ್ನು ನೀವು ಕನಿಷ್ಠ 3 ಬಾರಿ ಅಥವಾ 5 ಬಾರಿ, 11 ಬಾರಿ ಅಥವಾ 21 ಬಾರಿ ಅಥವಾ ಕೂಡ ಜಪಿಸಬಹುದು.
108 ಬಾರಿ
ಆದರೆ ಕನಿಷ್ಠ 3 ಬಾರಿ ಜಪಿಸಿದ್ರೂ ಕೂಡ ಈ ಮಂತ್ರ ಪವಾಡ ಮಾಡುತ್ತೆ. ರಾಘವೇಂದ್ರ ಸ್ವಾಮಿಗಳನ್ನ ನೆನೆಸಿಕೊಂಡು ಯಾವ ಉದ್ದೇಶದಿಂದ ಯಾವ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಈ ಮಂತ್ರವನ್ನ ಜಪಿಸಿದ್ದೀರಿ, ಅದನ್ನ ರಾಘವೇಂದ್ರ ಸ್ವಾಮಿಗಳ ಬಳಿ ಹೇಳಿಕೊಂಡು ನಂತರ ಎಲ್ಲ ಸಮಸ್ಯೆ ಪರಿಹಾರ ಆಗುವ ಹಾಗೆ ಮಾಡು ಅಂದುಕೊಂಡು ಎಲ್ಲ ಕಾರ್ಯಗಳು ನೆಮ್ಮದಿಯಿಂದ ಆಗುವ ಹಾಗೆ ಮಾಡು. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನ ಕೊಡು, ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಣೆ ಮಾಡು ಅಂತ ಪ್ರಾರ್ಥನೆ ಮಾಡಿಕೊಂಡು ಕೈ ಮುಗಿದು ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಂಡರೆ ಸಾಕು. ಇಷ್ಟು ಮಾಡಿದರೆ ಸಾಕು, ಆ ದಿನದಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯ ಘಟನೆಗಳು ಘಟಿಸಲು ಪ್ರಾರಂಭವಾಗುತ್ತದೆ. ನಿಮ್ಮ ಹಿತಶತ್ರುಗಳು ಕೂಡ ನಿಮ್ಮ ಮಿತ್ರರಾಗ್ತಾರೆ. ನೀವು ಮುಟ್ಟಿದೆಲ್ಲ ಬಂಗಾರ ಆಗುತ್ತೆ. ಎಷ್ಟೋ ದಿನದಿಂದ ಎಷ್ಟೋ ವರ್ಷಗಳಿಂದ ಕಷ್ಟಪಡ್ತಾ ಇದ್ರೆ, ಜೀವನದಲ್ಲಿ ಅನೇಕ ರೀತಿಯ ಸಂಕಷ್ಟ ಎದುರಿಸುತ್ತಿದ್ರೆ, ದುಃಖವನ್ನ ಅನುಭವಿಸುತ್ತಾ ಇದ್ರೆ, ಇದನ್ನ ಮಾಡಿದ ಬಳಿ ನಿಮ್ಮ ಜೀವನದಲ್ಲಿ ಕವಿದಿದ್ದ ಕತ್ತಲೆ ದೂರವಾಗಿ ನಿಮ್ಮ ಜೀವನದಲ್ಲಿ ಬೆಳಕು ಬರುತ್ತೆ. ಆದರೆ ವೀಕ್ಷಕರೇ, ಈ ಮಂತ್ರವನ್ನ ರಾಯರ ಬಳಿ ಸಂಪೂರ್ಣ ನಂಬಿಕೆ ಇಟ್ಟು ಭಕ್ತಿಯಿಂದ ಜಪಿಸಬೇಕು. ಯಾವುದೇ ರೀತಿ ಅಪನಂಬಿಕೆಯಿಂದ ಜಪಿಸಬಾರದು. ನಂಬಿಕೆಯಿಂದ ಜಪಿಸಿದರೆ ಇದರ ಪ್ರತಿಫಲ ನಿಮಗೆ ಸಿಗುವುದಿಲ್ಲ. ಹಾಗಾಗಿ ರಾಯರ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟು ಭಕ್ತಿಯಿಂದ ಈ ಮಂತ್ರವನ್ನ ಜಪಿಸಿದರೆ ಅದೇ ದಿನದಿಂದ ನಿಮ್ಮ ಜೀವನದಲ್ಲಿ ಪವಾಡ ಶುರುವಾಗುತ್ತದೆ. ವೀಕ್ಷಕರೇ, ಖಂಡಿತವಾಗಿಯೂ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಈ ಕೂಡಲೇ ಲೈಕ್ ಮಾಡಿ. ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ವಾಟ್ಸಪ್ ಗ್ರೂಪಲ್ಲಿ, ಫೇಸ್ಬುಕ್ ಗ್ರೂಪಲ್ಲಿ ಶೇರ್ ಮಾಡಿ ತಿಳಿಸಿ. ಅವರ ಜೀವನದಲ್ಲಿ ಕೂಡ ರಾಯರ ಪವಾಡದಿಂದ ಅವರಿಗೆ ಒಳ್ಳೆಯದಾಗಲಿ. ಕಮೆಂಟ್ ಬಾಕ್ಸ್ನಲ್ಲಿ ಪ್ರತಿಯೊಬ್ಬರು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಒಳ್ಳೆಯ ಒಂದು ಕಮೆಂಟ್ ಮಾಡಿ. ಇದೇ ರೀತಿಯ ಪವರ್ಫುಲ್ ಮಂತ್ರದ ವಿಡಿಯೋ ನಿರಂತರವಾಗಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಅದು ಮಿಸ್ ಮಾಡ್ಕೊಳ್ಬಾರ್ದು ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ.